ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ B K News Kannada. ನಾನು ರೋಹಿಣಿ ತೊಡ್ಮನಿ.
ಅಂತ ಜಿಲ್ಲೆಯಿಂದ, ಎಲ್ಲ ತಾಲೂಕುಗಳಿಂದ, ಹಾಗೆ ಹೋಬಳಿ ಕೇಂದ್ರದಿಂದಲೂ ಕೂಡ ಇಲ್ಲಿ ಬಂದಿರುವಂಥ ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವ ಎಲ್ಲ ಪತ್ರಕರ್ತ ಬಾಂಧವರನ್ನು ಈ ಕಾರ್ಯಕ್ರಮಕ್ಕೆ ಮೊದಲಿಗೆ ನಾನು ಕೂಡ ಸ್ವಾಗತವನ್ನು ಮಾಡಿಕೊಳ್ತಾ, ಹೊಸದಾಗಿ ಆಯ್ಕೆಯಾಗಿರುವಂಥ ನೂತನ ಸಾಲಿನ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಂದ ಹಿಡಿದು ತಾಲೂಕು ಕೇಂದ್ರಗಳಲ್ಲಿ ತಾಲೂಕಿನ ಘಟಕದ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುವಂಥ ಎಲ್ಲ ಸನ್ಮಿತ್ರರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ವಿಶೇಷವಾದ ಸಂದರ್ಭದಲ್ಲಿ ನಾವು ನೀವು ಮುಖಾಮುಖಿಯಾಗಿದ್ದೇವೆ. ಇದೊಂದು ಐತಿಹಾಸಿಕ ನಗರಿ. ಇಲ್ಲೇ ಇದೇ ಸಭಾಂಗಣದಲ್ಲಿ ನಡೆದಂಥ ರಾಜ್ಯ ಪತ್ರಕರ್ತರ ಸಮ್ಮೇಳನದ ಸವಿನೆನಪು ಯಾವಾಗಲೂ ಕೂಡ ನಮ್ಮ ಮನಸ್ಸಿನ ಆಳದಲ್ಲಿ ಈಗಲೂ ಕೂಡ ಇಡೀ ರಾಜ್ಯದ ಉದ್ದಗಲಕ್ಕೆ ಇಲ್ಲಿ ನಡೆದಂಥ ಸಮ್ಮೇಳನದ ಸವಿನೆನಪುಗಳು ಈಗಲೂ ಹಚ್ಚ ಹಸಿರಾಗಿವೆ. ಅದಕ್ಕೆ ಕಾರಣಕರ್ತರಾಗಿದ್ದು ಇಡೀ bijapur ಜಿಲ್ಲೆಯ ಎಲ್ಲ ಪತ್ರಕರ್ತರು ಸಂಗಮೇಶ್ ಚೂರಿಯವರ ನೇತೃತ್ವದಲ್ಲಿ, ಆಗಿನ ಅಧ್ಯಕ್ಷರಾಗಿದ್ದಂಥ ಚೂರಿಯವರ ನೇತೃತ್ವದಲ್ಲಿ ನಡೆದಂಥ ಸಮ್ಮೇಳನ. ಅದಾದ ನಂತರ ಅನೇಕ ಕಾರ್ಯಕ್ರಮಗಳು ಕೂಡ ನಡೀತಾ ಬಂದಿದ್ದಾವೆ. ಅನೇಕರು ಪದಾಧಿಕಾರಿಗಳಾಗಿ ಕೂಡ ಕೆಲಸವನ್ನು ನಿರ್ವಹಣೆ ಮಾಡಿದ್ದೀರಿ. ಈಗ ಮತ್ತೊಮ್ಮೆ ಈ ಅವಕಾಶವನ್ನು ಅಶೋಕ್ ಯಡಹಳ್ಳಿಯವರು, ಅವತ್ತು ಸಮ್ಮೇಳನ ನಡೆಯುವಾಗ ಅವರೇನೂ ಆಗಿರಲಿಲ್ಲ, ಆದರೆ ಇವತ್ತು ಕೆಲಸ ಮಾಡಿದವರಿಗೆ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ಅಶೋಕ್ ಯಡಹಳ್ಳಿಯವರು ಸಾಕ್ಷಿಯಾಗಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇವತ್ತು ನಮ್ಮ bijapurದ ಬಗ್ಗೆ ಮಾತನಾಡೋದಾದರೆ ಅನೇಕ ಸಂದರ್ಭಗಳಲ್ಲಿ ನಾವು ಇದನ್ನು ಉಲ್ಲೇಖ ಮಾಡ್ತಾನೆ ಇರ್ತೀವಿ. ಯಾಕೆ ಉಲ್ಲೇಖ ಮಾಡ್ತೀವಿ ಅಂದರೆ, ಬಹುಶಃ ಇದು ಗಡಿ ಜಿಲ್ಲೆಯಲ್ಲಿ ಇದ್ದರೂ ಕೂಡ ಬಹುಶಃ ಇಡೀ ಹಿಂದೂಸ್ತಾನದಲ್ಲಿ ಅತಿ ಹೆಚ್ಚು ಆಳ್ವಿಕೆಯನ್ನು ಬೇರೆ ಬೇರೆಯವರು ಮಾಡಿರುವಂಥದ್ದು ಯಾರು ಇದ್ದರೆ ಬಹುಶಃ ಈ bijapur ಜಿಲ್ಲೆನ ನನಗನ್ಸ್ದಂಗೆ ಬಿಜಾಪುರನೇ ಅತಿ ಹೆಚ್ಚು ಬಾರಿ. ಯಾಕಪ್ಪ ಏನೋ ಗುಂಡು ಗುಂಡು ಹೊಡೆಯುತ್ತಲ್ಲ ಇದು ಮಾತಾಡೋಕ್ಕಿಂತ ಮುಂಚೆನೆ ಏನಿದೆ ಅತಿ ಹೆಚ್ಚು ಬಾರಿ ಇದನ್ನು ಈ bijapurವನ್ನು ಆಳ್ವಿಕೆ ಮಾಡಿರುವಂಥದ್ದು ಬಹುಶಃ ಇತಿಹಾಸ ಕಾಲಘಟ್ಟದಲ್ಲಿ ಬೇರೆ ಯಾವುದ ಯಾವುದೇ ನಗರಗಳು ಇಲ್ಲ ಅಂತೇಳಿ ನನಗನ್ಸುತ್ತೆ. ಕಾರಣ ಏನಂದರೆ, ಇಲ್ಲಿ ಸುಲ್ತಾನರಿಂದ ಹಿಡಿದು ಆದಿಲ್ ಶಾಹಿಗಳಿಂದ ಹಿಡಿದು ಮೊಘಲರಿಂದ ಹಿಡಿದು ಮರಾಠರಿಂದ ಹಿಡಿದು ಅನೇಕರು ಈ ನಗರವನ್ನು ಆಳಿ ಹೋಗಿದ್ದಾರೆ, ಈ bijapur ಪ್ರಾಂತ್ಯವನ್ನು ಆಳಿ ಹೋಗಿದ್ದಾರೆ. ಆ ಕಾರಣಕ್ಕಾಗಿಯೇ ಇದು ಐತಿಹಾಸಿಕವಾದ ನಗರಿಯಾಗಿ ರೂಪುಗೊಂಡಿದೆ. ಭಾಳ ಶತಮಾನಗಳ ಇತಿಹಾಸ ಈ ನಗರಕ್ಕೆ ಇದೆ. ಇಂಥ ವಿಜಯನಗರ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕಾರ್ಯನಿರ್ವಹಣೆ ಮಾಡುವಂಥ ಹೊತ್ತಿನಲ್ಲಿ ಬಹುಶಃ ಭಾಳ ಜನರಿಗೆ ಇದು ನಿಮಗೆ ಇಲ್ಲಿ ಬಂದಾಗ ಅನಿಸುತ್ತೆ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇರುವಂಥವ್ರಿಗೆ ಇಲ್ಲಿ ಒಂದು ಇಪ್ಪ ಏನು ಸಮಸ್ಯೆ ನೋಡಪ್ಪ ಇದು ಮೈಕ್ದು. ವಿಜಯಪುರ ಜಿಲ್ಲೆಯಲ್ಲಿ bijapur ಏನು ಹಿಂದಿನ ಹೆಸರು ಅದು ವಿಜಯಪುರ ಜಿಲ್ಲೆ ಆದ ನಂತರ ಇಲ್ಲಿ ಅವಿಭಾಜಿತ ಏನು ಬಾಗಲ ಸಾರಿ ಬಾಗಲಕೋಟೆ ಜಿಲ್ಲೆ, ಅವಿಭಾಜಿತ ಬಾಗಲಕೋಟೆ ಜಿಲ್ಲೆ ಅಲ್ಲ, ಅದಾದ ನಂತರ ಇದು ವಿಜಯಪುರ ಪ್ರತ್ಯೇಕವಾದ ಜಿಲ್ಲೆ ಆದ ನಂತರ ಇಲ್ಲೂ ಕೂಡ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಲ್ಲಿ ಈ ಥರ ಅಸ್ತಿತ್ವಕ್ಕೆ ಬಂದ ನಂತರ ಅನೇಕ ಮಹನೀಯರು ಈ ಸಂಘವನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಏನೂ ಇಲ್ಲದ ಕಾಲದಲ್ಲೂ ಕೂಡ ಈ ಸಂಘವನ್ನು ಕೊಟ್ ಕಟ್ಟಿದ್ದಾರೆ. ಇಲ್ಲೇ ನಮ್ಮ ವೇದಿಕೆಯಲ್ಲಿ ಗೋಪಾಲ್ ನಾಯಕ್ ಸರ್ ಇದ್ದಾರೆ. ನಮ್ಮ ವೇದಿಕೆ ಮುಂಭಾಗದಲ್ಲಿ ಕಳೆದ ಬಾರಿ ರಾಜ್ಯೋತ್ಸವ ಪ್ರಶಸ್ತಿಗೆ ಪುರಸ್ಕೃತರಾದಂಥ ರಫೀಕ್ ಭಂಡಾರಿ ಅವರಿದ್ದಾರೆ. ರಫೀಕ್ ಭಂಡಾರಿ ಅವರು ಕಳೆದ ಬಾರಿ ನೋಡಿ, ಒಬ್ಬ ರಾಜ್ಯೋತ್ಸವ ಜಿಲ್ಲಾ ಅಧ್ಯಕ್ಷರಾಗಿದ್ದಂಥವರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಅರಸಿ ಬರುತ್ತೆ ಅಂದರೆ ಅದಕ್ಕೆ ಅದರ ಹಿಂದೆ ಅವರ ವೃತ್ತಿ ಸೇವೆ ಕಾರಣ. ಹಾಗಾಗಿ ಈ ಗಡಿನಾಡಿನ ಭಾಗಕ್ಕೆ ಆ ರಾಜ್ಯೋತ್ಸವ ಪ್ರಶಸ್ತಿ ಅರಸಿ ಬಂದಿದ್ದ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನು ಸಲ್ಲಿಸೋಣ. ಆ ಅವಕಾಶ ನಮಗೆ ಮತ್ತೆ ಎಲ್ಲೂ ಸಿಕ್ಕಿರಲಿಲ್ಲ. ಹಾಗಾಗಿ ಇಡೀ ಜಿಲ್ಲೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇವತ್ತು ಅನೇಕರು ಈ ವಿಶೇಷವಾಗಿ ಈ ವಿಜಯಪುರ ಜಿಲ್ಲೆಯ ಕಟ್ಟುವ ಸಂದರ್ಭದಲ್ಲಿ ತುಂಬ ಜನರು ಕಾರಣಕರ್ತರಾಗಿದ್ದಾರೆ. ಆ ಎಲ್ಲ ವಿಷಯಗಳಿಗೆ ನಾನು ಹೋಗೋದಿಲ್ಲ. ಕಳೆದ ಬಾರಿ ನಾನು ಬಂದ ಕಳೆದ ಬಾರಿ ಇದು ಒಂದಷ್ಟೇ ನೆನಪನ್ನು ಮಾಡಿ ನನ್ನ ಮಾತಿಗೆ ಮುಂದೆ ಹೋಗ್ತೇನೆ. ಕಳೆದ ಅವಧಿಯಲ್ಲಿ ಅಂದರೆ ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಅವಧಿಯಲ್ಲಿ ಅತಿ ಹೆಚ್ಚು ಬಾರಿ ಈ ಜಿಲ್ಲೆಗೆ ನಾನು ಬಂದಿದ್ದಿದೆ. ಆದರೆ ಬಂದಿದ್ದು ಏನಕ್ಕೆ ಅಂದರೆ ವರದಿಗಾರಿಕೆಗಾಗಿ ನಾನು ಬಂದಿದ್ದಿದೆ. ಮುಂಚಿನ bijapurವನ್ನು ನಾನು ನೋಡಿದ್ದೆ. ಅದಾದ ನಂತರ ಆ ಅವಧಿ ಒಳಗಡೆ ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಅವಧಿಯಲ್ಲಿ ಎಂ ಬಿ ಪಾಟೀಲರು ನೀರಾವರಿ ಸಚಿವರಾಗಿದ್ದರು, ಬೃಹತ್ ನೀರಾವರಿ ಸಚಿವರು. ನನಗೆ ಅವರ ಸಚಿವರಿಗೆ ಆ ಖಾತೆಯನ್ನು ಕೊಟ್ಟಾಗ ಇವ್ರಿಗೆ ಯಾಕೆ ಕೊಟ್ಟರು, ಹಳೆ ಮೈಸೂರಿನವ್ರಿಗೆ ಪರಿಗೆ ಹೆಚ್ಚು ಅದರ ಆಸಕ್ತಿಗಳಿರೋದು ಅಂತೇಳಿ ನನಗನ್ಸಿತ್ತು. ಅದಾದಮೇಲೆ ನಾನು ಇಲ್ಲಿ ಬಂದೆ, ಅವರ ಬೇರೆ ಬೇರೆ ಕಾರಣಕ್ಕಾಗಿ ಪ್ರಾಜೆಕ್ಟ್ಗಳು ತೆಗೆದುಕೊಂಡಿದ್ದರು, ಅನೇಕ ಏತ ನೀರಾವರಿ ಯೋಜನೆಗಳನ್ನು ತೆಗೆದುಕೊಂಡಿದ್ದರು. ಬೇರೆ ಬೇರೆ ತುಂಬ ವರ್ಷಗಳಿಂದ ಬಾಕಿ ಇರುವಂಥ ಯೋಜನೆಗಳಿಗೆ ಮತ್ತೆ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಅವೆಲ್ಲವನ್ನೂ ಇಂಡಿವಿಜುವಲಿ ಇಂಡಿವಿಜುವಲಿ ಭೇಟಿ ಮಾಡಿದ್ದಿದೆ, ವರದಿ ಮಾಡಿದ್ದಿದೆ, ಅನೇಕ ಕಡೆ ಸ್ಥಳ ಪರಿಶೀಲನೆಗಳಿಗೆ ಹೋಗಿ ಬಂದಿದ್ದೆ. ಆ ಸಂದರ್ಭದಲ್ಲಿ ಅದನ್ನೆಲ್ಲ ನೆನಪು ಮಾಡ್ಕೊಂಡು ನೋಡಿದರೆ ನನಗೆ ಅನಿಸುತ್ತೆ, ಆ ಇಡೀ ಒಂದು ಮೈಸೂರು ರಾಜ್ಯದಲ್ಲಿ ಆ ಭಾಗದವರಷ್ಟೇ ನೀರಾವರಿ ಸಚಿವರಾಗಿ ಹೆಸರು ಮಾಡ್ತಾರೆ ಅಂತೇಳಿ ಏನು ನನ್ನ ಭಾವನೆ ಇತ್ತು, ಆ ಭಾವನೆ ಸುಳ್ಳಾದ ದಿನ ಏನು ಅಂದರೆ ಎಂ ಬಿ ಪಾಟೀಲ್ರವರು ಅತ್ಯಂತ ಕ್ರಿಯಾಶೀಲವಾಗಿ ಆ ಹುದ್ದೆಯನ್ನು ನಿರ್ವಹಣೆ ಮಾಡಿದ್ದು. ಬಹುಶಃ ಅಷ್ಟರ ಮಟ್ಟಿಗೆ ಆ ಇಡೀ ಇಲಾಖೆಯನ್ನು ಈ ಕಡೆ ತೆಗೆದುಕೊಂಡು ಬಂದು ಕೆಲಸವನ್ನು ಮಾಡಿಸಿ ಈ ಭಾಗದ ಜನರಿಗೆ ಇವತ್ತೊಂದು ಮಲೆನಾಡಿನ ಪರಿಸರ ಬಂದಿದೆ ಅಂದರೆ, ನೀರಾವರಿ ಹೆಚ್ಚು ಆಗಿದೆ ಅಂತೇಳಂದರೆ ಅದ್ರ ಹಿಂದೆ ಎಂ ಬಿ ಪಾಟೀಲ್ರವರ ಶ್ರಮ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನು ನೆನಪು ಮಾಡ್ಕೊಳ್ತಾ ನಾನು ಅವರಿಗೆ ಒಂದು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ಸಂಸದರಾದ ಜಿಗಜಿಣಗಿಯವರು ಬಂದಿದ್ದಾರೆ, ದಯಮಾಡಿ ಬನ್ನಿ ಸರ್. ನಾನೇ ಸ್ವಾಗತವನ್ನು ಕೋರ್ತೇನೆ. ಅತ್ಯಂತ ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್, ಸಾರಿ politician ಅವರು. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಧಿಕಾರ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಮುಖಾಮುಖಿಯಾಗಿದ್ದೇವೆ. ಬಹುಶಃ ಪತ್ರಕರ್ತರ ವೃತ್ತಿ ಇವತ್ತಿನ ಸಂದರ್ಭದಲ್ಲಿ ಹೇಗಿದೆ, ಏನೆಲ್ಲ ಸಮಸ್ಯೆಗಳಿದೆ, ಹೇಗೆಲ್ಲ ಹೇಗೆ ನಡ್ಕೋಬೇಕಾಗಿದೆ ಅನ್ನೋದು ನಿಮ್ಮೆಲ್ಲರಿಗೆ ಗೊತ್ತಿದೆ, ನನಗಿನ್ನ ಹೆಚ್ಚಾಗಿ. ಆದರೂ ಕೂಡ ಔಪಚಾರಿಕವಾಗಿ ಈ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಮಾತನಾಡಲೇಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಇವತ್ತು ಪತ್ರಕರ್ತ ಅಂದ ತಕ್ಷಣ ಒಂದು ಸಲ ಎದೆಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ಪರಿಸ್ಥಿತಿಗಳು ಇವತ್ತಿನ ಸಂದರ್ಭದಲ್ಲಿ ಇದೆ. ಬಹುಶಃ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ಕಾಲಘಟ್ಟದಲ್ಲಿ, ಸ್ವತಂತ್ರ ನಂತರ ಪತ್ರಿಕೋದ್ಯಮಕ್ಕೆ ಇದ್ದಂಥ ಘನತೆ ಇವತ್ತಿನ ಸಂದರ್ಭಕ್ಕೆ ಮುಕ್ಕಾಗಿ ಹೋಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಸ್ವತಂತ್ರ ಪೂರ್ವದಲ್ಲಿ ನಮಗಿದ್ದದ್ದು ಇಡೀ ದೇಶಕ್ಕಾಗಿ ಪತ್ರಿಕೋದ್ಯಮ, ದೇಶಕ್ಕಾಗಿ ನಾವು, ಸೇವೆಗಾಗಿ ನಾವು ಅನ್ನುವಂಥ ಪತ್ರಿಕೋದ್ಯಮ. ಸ್ವತಂತ್ರ ನಂತರದ ಪತ್ರಿಕೋದ್ಯಮ ಅಭಿವೃದ್ಧಿಯ ಕಡೆಗೆ ವಾಲುವಂಥ ಪತ್ರಿಕೋದ್ಯಮ, ಒಂದು ಬದ್ಧತೆಗಾಗಿ ಇದ್ದಂಥ ಪತ್ರಿಕೋದ್ಯಮ. ಎಂಬತ್ತರ ದಶಕದಲ್ಲಿ ಇದ್ದಂಥ ಪತ್ರಿಕೋದ್ಯಮ ಚಳುವಳಿ ಕಾವಿನಲ್ಲಿ ಮೂಡಿದಂಥ ಪತ್ರಿಕೋದ್ಯಮ. ಅದು ದಲಿತ ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ಅನೇಕ ಸಂಘಟನೆಗಳ ಬೇರೆ ಬೇರೆ ಚಳವಳಿಗಳು ಇರ್ಬೋದು. ಆಗ ಮೂಡಿಬಂದಂಥ ಪತ್ರಕರ್ತರಿಗೂ ಕೂಡ ಈ ಸಮಾಜಕ್ಕಾಗಿ ಬದ್ಧತೆಯನ್ನು ಇಟ್ಕೊಂಡು ಹೀಗೇ ಇರಬೇಕು, ಈ ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಪತ್ರಿಕೋದ್ಯಮ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಸೋಷಿಯಲ್ ಮೀಡಿಯಾಗಳ ಅಬ್ಬರದಲ್ಲಿ ಇವತ್ತಿನ ಪತ್ರಕರ್ತರು ಹೈರಾಣಾಗಿ ಹೋಗಿದ್ದಾರೆ. ಪತ್ರಿಕೋದ್ಯಮನೂ ಕೂಡ ಎತ್ತೆತ್ತಲಾಗೋ ದಿಕ್ಕು ತಪ್ಪಿ ಹೋಗುವಂಥ ಸಂದರ್ಭ ಎದುರಾಗಿದೆ. ಇದಕ್ಕೆ ಅಂಕೆ ಹಾಕುವವರು ಯಾರು ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ. ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ. ಬಹುಶಃ ಪತ್ರಕರ್ತರ ಬಗ್ಗೆ ಯಾರಾದರೂ ಮಾತನಾಡಿದರೆ ಅವ್ರ ಮೇಲೆ ಮುಗಿಬಿದ್ದು ಮತ್ತಿನ್ನು ಅವ್ರ ಜೀವನದಲ್ಲೇ ಮಾತಾಡಲ್ಲ, ಆ ಥರ ಮಾಡಿಬಿಡುವಂಥ ಶಕ್ತಿ ನಮ್ಮ ಸುದ್ದಿ ಮನೆಯಲ್ಲಿ ಇರುವಂಥವ್ರಿಗಿದೆ. ಇಲ್ಲ ಅಂತೇಳಿ ನಾನು ಅಲಗಳೆಯಕ್ಕೆ ಹೋಗಲ್ಲ. ಆದರೆ ನಾವು ಆ ವೃತ್ತಿಯೊಳಗಡೆ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇದ್ದೀವ ಅನ್ನೋವಂಥ ಪ್ರಶ್ನೆ ಎತ್ತಿದರೆ ಅದು ಈಗಲೂ ಕೂಡ ಕ್ವಶನ್ ಮಾರ್ಕಾಗಿ ಉಳಿತಾ ಇದೆ. ನಾನು ಯಾಕೆ ಇಂದಿನ ಸ್ವತಂತ್ರ ಪೂರ್ವ, ಸ್ವತಂತ್ರ ಕಾಲಘಟ್ಟದ, ಸ್ವತಂತ್ರ ನಂತರದ ಪತ್ರಿಕೋದ್ಯಮದ ಬಗ್ಗೆ ಹೇಳಿದೆ ಅಂದರೆ, ಅವತ್ತಿನ ನಮ್ಮ ಹಿರಿಯರು, ಅತ್ಯಂತ ಮಹನೀಯರು ಯಾವತ್ತೂ ಕೂಡ ಅವರು ಪತ್ರಿಕೋದ್ಯಮವನ್ನು ತಮ್ಮ ವೈಯಕ್ತಿಕವಾಗಿ ಎಲ್ಲೂ ಬಳಸ್ಕೊಂಡಿದ್ದಿಲ್ಲ. ಸಮಾಜಕ್ಕಾಗಿ ಧಾರೆ ಎರೆದಿದ್ದಾರೆ, ಸಮಾಜದಲ್ಲಿ ಒಂದು ಆದರ್ಶವನ್ನು ಬಿತ್ತಿ ಹೋಗಿದ್ದಾರೆ. ಯಾವ ಶಬ್ದವನ್ನು ಬಳಸಬೇಕು ಬಳಸಬಾರ್ದು ಅನ್ನುವಂಥ ಪ್ರಜ್ಞೆಯನ್ನು ಕೂಡ ಮೂಡಿಸಿ ಹೋಗಿದ್ದಾರೆ. ಆದರೆ ಇವತ್ತು ಪರಿಸ್ಥಿತಿ ಆ ಥರ ಇದೆಯಾ? ಈ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಇದ್ದಂಥ ಪತ್ರಿಕೋದ್ಯಮ ಇವತ್ತು ಸಮಾಜವನ್ನು ಒಡೆಯುವ ಮಟ್ಟಕ್ಕೆ ಬಳಕೆ ಆಗುವಂಥ ಹಂತಕ್ಕೆ ಅನೇಕರು ಈ ಸುದ್ದಿ ಮನೆಯೊಳಗಡೆ ಬಂದಿದ್ದಾರೆ. ನಾನು ಅನೇಕ ಕಡೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಅನಿವಾರ್ಯ ಇದೆ ನನಗೆ ಹೇಳಲಿಕ್ಕೆ. ಏಕೆಂದರೆ ಇವತ್ತು ಸುಳ್ಳು ಪತ್ರಕರ್ತರು ನಮ್ಮ ಜೊತೆ ಬಂದಿದ್ದಾರೆ, ಜೊಳ್ಳು ಪತ್ರಕರ್ತರು ಇದ್ದಾರೆ, ಕ್ರಿಮಿನಲ್ ಪತ್ರಕರ್ತರು ಇದ್ದಾರೆ, ಅದರ ಆಚೆಗೆ ದಂಧೆ ಮಾಡುವ ಪತ್ರಕರ್ತರು ಇದ್ದಾರೆ, ಬ್ಲಾಕ್ ಮೇಲ್ ಮಾಡುವಂಥ ಪತ್ರಕರ್ತರು ಬಂದಿದ್ದಾರೆ. ಇವ್ರನ್ನೆಲ್ಲ ಯಾರು ಸ್ವಚ್ಛ ಮಾಡಬೇಕು? ಬಹುಶಃ ಬೇರೆ ಯಾರಾದರೂ ಇದ್ರ ಬಗ್ಗೆ ಮಾತಾಡಿದರೆ ಅವರಿಗೆ ಧ್ವನಿ ಅಡಗಿಸುವಂಥ, ಅವರ ಮೇಲೆ ಇಲ್ಲ ಸಲ್ಲದ ಬರೆಯುವಂಥ ಸಂದರ್ಭ ಇದೆ. ಆ ಕಾರಣಕ್ಕಾಗಿ ಯಾವ ರಾಜಕಾರಣಿಗಳು ಮಾತಾಡೋಕ್ಕೆ ಹೋಗೋದಿಲ್ಲ ಅಥವಾ ಬೇರೆಯವರು ಕೂಡ ಮಾತಾಡಲಿಕ್ಕೆ ಹೋಗೋದಿಲ್ಲ. ಸುದ್ದಿ ಮನೆಯನ್ನು ಯಾರು ಸ್ವಚ್ಛ ಮಾಡ್ಕೋಬೇಕು?
ನೈಜ ಪತ್ರಕರ್ತರು ಇವತ್ತು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂದರೆ, ನೈಜ ಪತ್ರಿಕೋದ್ಯಮ ತನ್ನ ಅಸ್ತಿತ್ವನ ಘನತೆಯನ್ನು ಉಳಿಸ್ಕೋಬೇಕು ಅಂದರೆ ಈ ಮನೆಯನ್ನು ನಾವೇ ಸ್ವಚ್ಛ ಮಾಡ್ಕೋಬೇಕು, ಬೇರೆ ಯಾರೂ ಮಾಡಲಿಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಈ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟು ಇಡೀ ರಾಜ್ಯಾದ್ಯಂತ ಈ ಸಂಘಟನೆಯನ್ನು ಅತ್ಯಂತ ಬಲಿಷ್ಠಗೊಳಿಸುವ ಮೂಲಕ ನಿಜವಾದ ಪತ್ರಕರ್ತರನ್ನು, ನೈಜ ಪತ್ರಕರ್ತರನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟು ಹೋರಾಟ ಮಾಡ್ತಾ ಬಂದಿದೆ. ಇದು ನಾವು ಹುಟ್ಟಾಕ್ತಂಥ ಸಂಘಟನೆ ಅಲ್ಲ. ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಡಿ ವಿ ಗುಂಡಪ್ಪನವರು ಹುಟ್ಟಾಕ್ತಂಥ ಸಂಘಟನೆ ಇದು. ಡಿ ವಿ ಗುಂಡಪ್ಪನವರ ಆ ಕಾಲಘಟ್ಟದಲ್ಲಿ ಕೇಳಿದರೆ, ನಾನು ಮೊದಲು ಪತ್ರಕರ್ತ, ನಂತರ ಸಾಹಿತಿ ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ಮಂಕುತಿಮ್ಮನ ಕಗ್ಗದ ಖ್ಯಾತಿಯ ಡಿ ವಿ ಗುಂಡಪ್ಪನವರು ಅವತ್ತು ಹುಟ್ಟಾಕ್ತಂಥ ಸಂಘಟನೆ ಐದಾರು ಜನರು ಕುಳಿತು ಈ ಸಂಘಟನೆಯನ್ನು ಬೆಂಗಳೂರಿನಲ್ಲಿ ಹುಟ್ಟಾಕಿದರು. ಆದರೆ ಅವತ್ತು ಅವರಿಗೆ ಆ ಕಲ್ಪನೆ ಇತ್ತು, ಒಂದು ಏನಾದರೂ ಮಾಡಬೇಕು, ಪತ್ರಿಕೋದ್ಯಮಕ್ಕೆ ಇರುವಂಥ ಪತ್ರಕರ್ತರಿಗಾಗಿ ಒಂದು ಸಂಘ ಇರಬೇಕು ಅಂತೇಳಿ ಅನಿವಾರ್ಯತೆ ಅವರಿಗೆ ಅನಿಸಿತ್ತು. ಹಾಗಾಗಿ ಮಾಡಿದರು. ಆ ಕಾಲಘಟ್ಟದಲ್ಲಿ ಆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೊಟ್ಟ ಮೊದಲ ಬಾರಿಗೆ ದೇಣಿಗೆಯನ್ನು ಕೊಟ್ಟರು. ಅವತ್ತೊಂದು ಐನೂರು ರೂಪಾಯಿ ದೇಣಿಗೆಯನ್ನು ಕೊಟ್ಟು ಸಂಘವನ್ನು ಶುರು ಮಾಡಿ ಅಂತೇಳಿ ಅದಕ್ಕೆ ಶುಭವನ್ನು ಹಾರೈಸಿ ಕೊಟ್ಟರು. ಬಹುಶಃ ಅವತ್ತು ಆ ಐನೂರು ರೂಪಾಯಿ ಕೊಟ್ಟಿದ್ದು ಇವತ್ತು ಬಹುಶಃ ಐವತ್ತು ಲಕ್ಷಕ್ಕೆ ಸಮ ಇರ್ಬೋದೇನೋ ಆ ಕ ಒಂದು ಅಂದಾಜು ಲೆಕ್ಕ ಹಾಕಿದರೆ. ಅಂದರೆ ಅಷ್ಟರ ಮಟ್ಟಿಗೆ ಆ ಸಂಘಟನೆಯನ್ನು ಬೆಳೆಸಲಿಕ್ಕೆ, ಶುಭ ಹಾರೈಸಲಿಕ್ಕೆ ಅವರು ಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅನೇಕರು ಈ ಸಂಘಟನೆ ಇವತ್ತು ಬೆಳೆಸ್ಕೊಂಬಂದಿದ್ದಾರೆ. ಅದರ ಪರಿಣಾಮವಾಗಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಕೂಡ ಪತ್ರಕರ್ತರ ಘಟಕಗಳಿವೆ. ಅದರ ಪರಿಣಾಮವಾಗಿ ಇವತ್ತು ಅವತ್ತು ಐದಾರು ಜನ ಏನು ಸದಸ್ಯರಾಗಿ ಹುಟ್ಟಾಕಿದ್ರು ಈ ಸಂಘಟನೆ ಇವತ್ತು ನಾಡಿನ ಉದ್ದಗಲಕ್ಕೆ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಇರುವಂಥ ಸಕ್ರಿಯ ಸದಸ್ಯರನ್ನು ಹೊಂದಿರುವಂಥ ಇಡೀ ಭಾರತ ದೇಶದಲ್ಲಿ ಬೃಹತ್ತಾದ ಸಂಘಟನೆ ಯಾವ್ದಾರು ಇದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಮಗೆ ನಿಮಗೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ಸಂಗತಿ. ಇವತ್ತು ತುಂಬ ಜನ ಬೇರೆ ಬೇರೆ ಹೆಸರಿನಲ್ಲಿ ಸಂಘಟನೆಗಳು ಉಟ್ಕೊಂಡಿದ್ದೇವೆ, ನಾಯಿ ಕೊಡೆಗಳ ಥರ ಉಟ್ಕೊಂಡಿದ್ದೇವೆ. ಅದಕ್ಕೆ ಏನಾರು ಬದ್ಧತೆ ಇದೆಯಾ ಅಂತ ಕೇಳಿದರೆ ಇಲ್ಲ, ಅಥವಾ ಅದರ ಕಾಸು ಏನು ಅಂತ ಕೇಳಿದರೆ ಇಲ್ಲ. ಅವರೇ ಅಧ್ಯಕ್ಷರಾಗಿರ್ತಾರೆ, ಅವ್ರ ಹೆಂಡತಿ ಖಜಾಂಚಿ ಆಗಿರ್ತಾರೆ. ಅಂಥವ್ರ ನಡುವೆ ಇವರೆಲ್ಲ ಜಿಲ್ಲೆಯಲ್ಲೆಲ್ಲ ಬೇರೆ ಬೇರೆಯವರು ಪದಾಧಿಕಾರಿಗಳಾಗಿ ಅಲ್ಲೆಲ್ಲ ನೀವು ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕರೆ ಅಲ್ಲೂ ಕೂಡ ಒಂದು ನೇಮಕಾತಿ ಪತ್ರ ಕೊಟ್ಟು ಹೋಗ್ಬಿಡ್ತಾರೆ. ಆದರೆ ನಮ್ಮ ಸಂಘಟನೆ ಆ ಥರ ಅಲ್ಲ.
ಕೆ ಡಬ್ಲ್ಯೂ ಜೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪೀರಿಯಾಡಿಕಲಿ ಪ್ರತಿ ಮೂರು ವರ್ಷಕ್ಕೊಂದ್ಸಲ ಚುನಾವಣೆ ನಡೆಯುವಂಥ, ಸದಸ್ಯರೇ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಂಥ, ಅಟ್ ಎ ಟೈಮ್ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಚುನಾವಣೆ ಪ್ರಕ್ರಿಯೆಯಲ್ಲೇ ಅವರ ಪದಾಧಿಕಾರಿಗಳೇ ಆಯ್ಕೆ ಆಗುವಂಥ ಪ್ರಕ್ರಿಯೆ ಇವತ್ತಿಗೂ ಕೂಡ ಅಂದಿನಿಂದ ಇವತ್ತಿನವರೆಗೂ ನಡ್ಕೊಂಡು ಬಂದಿದೆ. ಆ ಕಾರಣಕ್ಕಾಗಿ ಅನೇಕ ಬಾರಿ ಕೋರ್ಟ್ಗಳಿಗೆ ಇದೆಲ್ಲ ವಿಷಯಗಳು ಕೂಡ ಹೋಗಿದೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಲಾಸ್ಟ್ ಟೈಮು ಹೈಕೋರ್ಟ್ ಕೂಡ ಚುನಾವಣೆಯ ವಿಷಯ ಹೋಯಿತು, ಹೈಕೋರ್ಟ್ ಸ್ಕ್ರೀನ್ ಆಯಿತು, ಭಾಳ ಕ್ರಮಬದ್ಧವಾಗಿ ಪಾರದರ್ಶಕವಾಗಿ ಚುನಾವಣೆ ನಡೆದಿದೆ ಅಂತೇಳಿ. ಈ ಬಾರಿ ಕೂಡ ಹೈಕೋರ್ಟಿಗೆ ಮೂರು ಪಿಟಿಷನ್ಸ್ ಹೋಯಿತು. ಅದರಲ್ಲಿ ಏನು ಈ ಚುನಾವಣೆಗೆ ತಡೆ ಕೊಡಬೇಕು ಅಥವಾ ಬೇರೆ ಬೇರೆ ವಿಚಾರಗಳು ಇಟ್ಕೊಂಡು ಕೆಲವರು ಚುನಾವಣೆ ಕೋರ್ಟಿಗೆ ಹೋಗಿದ್ರು. ನಿಮಗೆ ಇಲ್ಲಿ ಬೆ bijapurದಲ್ಲಿ ನಿಂತು ನೋಡುವಾಗ ಗೊತ್ತಾಗೋದಿಲ್ಲ, ಆದರೆ ಇಡೀ ರಾಜ್ಯದಲ್ಲಿ ಈ ಸಂಘ ಎದುರಿಸೆ ಅನೇಕ ಸವಾಲುಗಳನ್ನು, ಅನೇಕ ವೈರುಧ್ಯಗಳ ವಿರುದ್ಧ ಈಜಿಕೊಂಡು ಬಂದಿರುವಂಥ ಸಂಘಟನೆ ಇದು. ಆದರೆ ಹೈಕೋರ್ಟ್ನಲ್ಲಿ ಯಾವುದೇ ಕಾರಣಕ್ಕೂ ಸ್ಟೇ ಕೊಡೋದಿಲ್ಲ ಅಂತ ಕೊಡಲಿಲ್ಲ. ಹಾಗಾಗಿ ಇವತ್ತು ರಾಜ್ಯದ ಎಲ್ಲ ಕಡೆ ಅಟ್ ಎ ಟೈಮು ಚುನಾವಣೆ ಭಾಳ ಪಾರದರ್ಶಕವಾಗಿ ಅತ್ಯಂತ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಈ ಚುನಾವಣೆ ಪ್ರಕ್ರಿಯೆ ಒಳಗಡೆ ಭಾಗಿಯಾದಂಥವರ ಸಂಖ್ಯೆ ನೋಡಿದಾಗಲೇ ನನಗೆ ಅನಿಸುತ್ತೆ ಈ ಈ ಸಂಘಟನೆ ಎಷ್ಟು ದೃಢವಾಗಿ ಹೆಮ್ಮರವಾಗಿ ಬೆಳೆದಿದೆ ಅಂತೇಳಿ. ನಮಗೆ ಕಳೆದ ಬಾರಿ ನಾವು ಈ ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ, ನಾವು ಸ್ಪರ್ಧೆ ಮಾಡಬೇಕು ಅಂತೇಳಿ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆ ಹುದ್ದೆಗಳಿಗೆ ಅರ್ಜಿಗಳನ್ನು ಹಾಕೊಂಡಂಥವರ ಸಂಖ್ಯೆನೇ ಸಾವಿರದ ಎಂಟುನೂರ ಎಂಬತ್ತ ಏಳು ಜನರು. ನಾವು ಅವತ್ತು ಲೆಕ್ಕ ಹಾಕಿದ್ವಿ ಎಲ್ಲ ಜಿಲ್ಲೆಗಳದ್ದು ಎಲ್ಲ ಇದ್ರದ್ದು. ಅದಕ್ಕೆ ಬಂದಂಥ ಇಡಿಗಂಟು ಎಷ್ಟು ಅಂತೇಳಿ ನೋಡಿದ್ವಿ, ಠೇವಣಿ ಹಣ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಐವತ್ತು ನಾಲ್ಕು ಲಕ್ಷ ರೂಪಾಯಿ ಬಂದಿತ್ತು. ಇಲ್ಲೇ ಇದ್ದಾರೆ ನಮ್ಮ ಮಲ್ಕೊಂಡ ಮಲ್ಕೊಂಡ ಹೋದ್ರ ಇದಾರಲ್ಲ ಇಲ್ಲೇ, ಈ ಜಿಲ್ಲೆಯನ್ನು ಸೇರಿದಂತೆ. ಅದರಲ್ಲಿ ಅರ್ಧದಷ್ಟು ಹಣ ಬೇರೆ ಬೇರೆ ಕಾರಣಕ್ಕಾಗಿ ವಾಪಸ್ ತಗೊಂಡಿದೆ. ಅಂದರೆ ನಾಮಪತ್ರ ವಾಪಸ್ ತಗೊಂಡಾಗ ಅವ್ರಿಗೆ ಇಡಗಂಟನ್ನು ವಾಪಸ್ ಕೊಡ್ತೀವಿ, ರಿಜೆಕ್ಟ್ ಆಗಿದ್ದು ಕೊಡ್ಲಿಕ್ಕೆ ಬರೋಲ್ಲ, ಕಂಟೆಸ್ಟ್ ಮಾಡಿದ್ದು ಮಾತ್ರ ಉಳಿಯುತ್ತೆ. ಈ ಥರದ ಪ್ರಕ್ರಿಯೆ ಮೂಲಕ ಚುನಾವಣೆ ನಡೆದಿರೋದಿದೆಯಲ್ಲ, ಬಹುಶಃ ಯಾವ ಕಾಲಘಟ್ಟದಲ್ಲೂ ಇಷ್ಟು ಪ್ರಮಾಣದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಇಷ್ಟು ಅತ್ಯುತ್ಸಾಹದಲ್ಲಿ ಬಂದಿದ್ದಂಥದ್ದಿಲ್ಲ. ಈ ಬಾರಿ ಕೂಡ ಹನ್ನೆರಡು ಜಿಲ್ಲೆಗಳಲ್ಲಿ ಅವಿರೋಧ ಆಯ್ಕೆ ಆಯಿತು. ಬಹುಶಃ ಕಳೆದ ಬಾರಿ ಕೂಡ ಹತ್ತು ಜಿಲ್ಲೆಗಳಲ್ಲಿ ಅವಿರೋಧ ಆಯ್ಕೆ ಆಗಲಿಕ್ಕೆ ಸಾಧ್ಯ ಆಗಿತ್ತು. ನಿಮ್ಮ ಜಿಲ್ಲೆಯಲ್ಲೂ ಕೂಡ ಅವಿರೋಧ, ಬಹುತೇಕ ಅವಿರೋಧ ಅಂತಲೇ ಎಲ್ಲರೂ ಮಾಹಿತಿ ಕೊಟ್ಟರು. ಏನೋ ಕಾರಣಕ್ಕಾಗಿ ಅಧ್ಯಕ್ಷ ಹುದ್ದೆ ಮಾತ್ರ ಸ್ಪರ್ಧೆಗೆ ಬಂತು. ಬಹುಶಃ ಅಶೋಕ್ ಹೆಡ ಹೆಡಹಳ್ಳಿ ಅವರು ಅಗ್ನಿ ಪರೀಕ್ಷೆಯಲ್ಲಿ ಈಜಿ ಆಚೆ ಬರಲಿ, ಅವರ ಅಪ್ಪಟ ಚಿನ್ನನ ಅಲ್ವಾ ಅಂತೇಳಿ ಗೊತ್ತಾಗಲಿ ಅಂತೇಳಿ ಏನೋ ಈ ಚುನಾವಣೆ ನಡೆದಿದೆ ಅಂತೇಳಿ ಅನಿಸುತ್ತೆ. ಅದನ್ನು ನೀವು ಸಾಬೀತು ಮಾಡಿದ್ದೀರಿ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವೃತ್ತಿಯಲ್ಲಿ ನಮ್ಮ ಘನತೆಯನ್ನು ಇಟ್ಕೊಳ್ಳದೇ ಇದ್ದರೆ, ನಮ್ಮ ಶೋಭೆಯನ್ನು ಇಟ್ಕೊಳ್ಳದೇ ಇದ್ದರೆ, ನಮ್ಮ ಪ್ರಾಮಾಣಿಕತೆಯನ್ನು ಇಟ್ಕೊಳ್ಳದೇ ಇದ್ದರೆ ನಾವು ಖಂಡಿತವಾಗಿ ಈ ವೃತ್ತಿ ಒಳಗಡೆ ಇರಲಿಕ್ಕೆ ಸಾಧ್ಯ ಇಲ್ಲ.
ಬೇರೆ ಬೇರೆಯವರು ಬೇರೆ ಕಾರಣಕ್ಕಾಗಿ ಈ ವೃತ್ತಿ ಒಳಗಡೆ ಬಂದಿದ್ದಾರೆ, ಇಲ್ಲ ಅಂತೇಳಿ ನಾನು ಹೇಳೋದಿಲ್ಲ. ವಿಸಿಟಿಂಗ್ ಕಾರ್ಡ್ ಪತ್ರಕರ್ತರು ಬಂದಿದ್ದಾರೆ. ಪತ್ರಿಕೆ ತರ್ತಾರ ಅಂತ ನೀವು ಸುಮ್ಮನೆ ಕ್ರಾಸ್ ಚೆಕ್ ಮಾಡಿ ನೋಡಿದರೆ ತರೋದೇ ಇಲ್ಲ. ಅನೇಕರು ಯಾವತ್ತೋ ಒಂದು ದಿನ ಪತ್ರಿಕೆ ತರ್ತಾರೆ, ನಾನು ಪತ್ರಕರ್ತ ಅಂತೇಳಿ ಬಂದ್ಬಿಡ್ತಾರೆ. ಅನೇಕರು ಬೇರೆ ಬೇರೆ ಕಡೆ ಎಲ್ಲೋ ಲೆಟ್ರೇಟ್ ಇಟ್ಕೊಂಡು ನಾನು ಪತ್ರಕರ್ತ ಅಂತೇಳಿ ಹೋಗುವಂಥವ್ರು ಇದ್ದಾರೆ. ಇಂಥವ್ರ ಬಗ್ಗೆ ಎಲ್ಲ ಅನೇಕ ಕಡೆ ಹೋದ ಸಂದರ್ಭದಲ್ಲಿ ದೂರುಗಳು ಕೂಡ ಬರ್ತಾ ಇರುತ್ತೆ. ಹಾಗಾಗಿ ನಾನು ಹೇಳಿದ್ದು, ಇವತ್ತು ನೈಜ ಪತ್ರಕರ್ತರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ನಾವೇ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿ, ಸಂದಿಗ್ಧತೆಯಲ್ಲಿ ಉಳ್ಕೊಂಡಿದ್ದೀವಿ. ಒಂದು ಪ ಪತ್ರಕರ್ತ ಆಗಲಿಕ್ಕೆ ಒಂದು ಪರಂಪರೆ ಇದೆ. ಅವನು ಪತ್ರಕರ್ತ ಆಗಲಿಕ್ಕೆ ಅವನು ಬರೆದಂಥ ವಾಕ್ಯ ರಚನೆ ಸರಿ ಇದೆಯಾ, ಶಬ್ದ ಬಳಕೆ ಸರಿ ಇದೆಯಾ, ವ್ಯಾಕರಣ ಸರಿ ಇದೆಯಾ, ಅವನು ಹೇಳ್ತಾ ಇರುವಂಥ ವಿಷಯ ಸಾಮಾನ್ಯ ಓದುಗನಿಗೆ ತಲುಪುತ್ತಾ, ಸರಿಯಾಗಿ ಕಮ್ಯುನಿಕೇಟ್ ಆಗುತ್ತಾ, ಈ ಎಲ್ಲ ಪ್ರಶ್ನೆಗಳಿದೆ ಸುದ್ದಿ ಮನೆ ಒಳಗಡೆ. ಅಷ್ಟು ವಿಷಯಗಳು ಅತ್ಯಂತ ಕಡಿಮೆ ಶಬ್ದಗಳಲ್ಲಿ ಪರಿಣಾಮಕಾರಿಯಾಗಿ ಯಾರು ಸುದ್ದಿಯನ್ನು ಕಟ್ಕೊಡ್ತಾರೆ ಅವನು ಪ ಒಳ್ಳೆಯ ಪತ್ರಕರ್ತ. ಆ ಕಾರಣಕ್ಕೋಸ್ಕರನೇ ಇವತ್ತು ಆ ಪರಂಪರೆಯಲ್ಲಿ ಬೆಳೆದು ಬಂದಂಥವ್ರು ಅದು ಒಬ್ಬ ಪತ್ರಕರ್ತ ಆಗಿ ರೂಪುಗೊಳ್ಳೋದಕ್ಕೆ, ಒಂದು ವರದಿಯನ್ನು ಬರೀಲಿಕ್ಕೆ ಬಹುಶಃ ಅವರಿಗೆ ಒಂದು ಆರು ತಿಂಗಳು, ಮೂರು ತಿಂಗಳು ಅಥವಾ ಒಂದು ವರ್ಷಗಟ್ಟಲೆ ಟೈಮ್ ತೊಗೊಂಡಿರುತ್ತೆ. ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ, ಅವನಿಗೆ ಯಾವುದೋ ಕಾರಣಕ್ಕಾಗಿ ಅನಿಸಿದ್ರೆ ರಾತ್ರಿ ರೆಡಿಯಾಗಿ ಬೆಳಗ್ಗೆ ಒಂದು ಲೋಗೋ ಇಟ್ಕೊಂಡು ಯೂಟ್ಯೂಬಲ್ಲಿ ಒಂದು ಚಾನಲ್ ಮಾಡ್ಕೊಂಡು ಬಂದ್ಬಿಡ್ತಾನೆ. ಇವ್ರನ್ನ ನಾವು ಪತ್ರಕರ್ತ ಅಂತೇಳಿ ಕರಿಬೇಕಾ? ಅವರಿಗೊಂದು ಪಂಚಾಯತಿ ವ್ಯವಸ್ಥೆ ಏನು ಅಂತ ಗೊತ್ತಿಲ್ಲ, ಅಥವಾ ಎ ಪಿ ಎಮ್ ಸಿ ಹೆಂಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ, ಅಥವಾ ಬೇರೆ ಮತ್ತೊಂದು ಮಗದೊಂದು ಏನು ಅಂತ ಗೊತ್ತಿಲ್ಲ. ಅವ್ರದ್ದು ಉದ್ದೇಶಗಳೇನು? ಯಾವುದೋ ಒಬ್ಬ ಅಧಿಕಾರಿನ ಟಾರ್ಗೆಟ್ ಮಾಡೋದು, ಅವ್ರ ಮನೆಯವರು ಅಲ್ಲೋದ್ರು, ಇವರು ಇಲ್ಲೋದ್ರು, ಈ ಥರದ ವೈಯಕ್ತಿಕ ವಿಷಯಗಳನ್ನು ಟಾರ್ಗೆಟ್ ಮಾಡಿ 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 ಅದ್ರ ಮೂಲಕ ಬ್ಲಾಕ್ ಮೇಲ್ ಮಾಡುವಂಥ, ಅದ್ರ ಮೂಲಕ ವೃತ್ತಿಯನ್ನು ವೃತ್ತಿಗೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ನೋವಿನಿಂದ ಈ ವಿಷಯವನ್ನು ಹೇಳಬೇಕಾಗಿದೆ. ಹಾಗಾಗಿ ಇಂಥವ್ರು ಯಾರೇ ಇದ್ದರೂ ಕೂಡ, ಸದುದ್ದೇಶಕ್ಕಾಗಿ ಪತ್ರಿಕೋದ್ಯಮವನ್ನು ಮಾಡುವಂಥವ್ರು ಯಾರೇ ಬಂದರೂ ಕೂಡ ಅವರಿಗೆ ಬೆಂತಟ್ಟೋಣ, ಹಾರೈಸೋಣ, ಅವರಿಗೆ ಶುಭವನ್ನು ಕೋರೋಣ. ಆದರೆ ಈ ದುರುದ್ದೇಶಕ್ಕಾಗಿ ಬರ್ತಾ ಇರುವಂಥವ್ರನ್ನ ತಡಿದೇ ಇದ್ದರೆ ನಾವು ಕೂಡ ಈ ಸುದ್ದಿ ಮನೆಯಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಅಂಥವರೆಲ್ಲರನ್ನ ನಾವು ಜರಡಿ ಹಿಡಿ ಜರಡಿ ಹಿಡಿದು ಆಚೆ ಹಾಕುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರನೇ ಇವತ್ತು ಪತ್ರಿಕೋದ್ಯಮದಲ್ಲಿ ನಾವಿರುವಂಥವ್ರು.
ಎಲ್ಲ ಪತ್ರಕರ್ತ ಹಿರಿಯ ಪತ್ರಕರ್ತರು ಜೊತೆಗೆ ಎಲ್ಲ ಪತ್ರಕರ್ತ ಸಮಿತರು ತಮ್ಮೆಲ್ಲರ ಕೊಡುಗೆ ಅಪಾರವಾಗಿದೆ. ತಿಕೋಟ ಹಾಗೂ ಬಬಲೇಶ್ವರ ತಾಲೂಕಿನ ಪದಾಧಿಕಾರಿಗಳು.
ತಿಕೋಟ ಹಾಗೂ ಬಬಲೇಶ್ವರ ತಾಲೂಕಿನ ಪದಾಧಿಕಾರಿಗಳು ದಯಮಾಡಿ ಆಗಮಿಸಬೇಕು. ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ದಯಮಾಡಿ ವೇದಿಕೆಗೆ ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ಚಪ್ಪಾಳೆ ತಟ್ಟುವ ಮೂಲಕ ಎಲ್ಲರೂ ಒಂದು ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ.